Hi friends, welcome back to Maitri's Cooking and Creations. ನಾನು ಇವತ್ತು ನಮ್ಮ ಮನೆಯಲ್ಲಿ ಯಾವ್ಯಾವ ಅಡುಗೆಯನ್ನು ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದನ್ನು ಮಾಡಿರುವಂತಹ ವಿಧಾನವನ್ನು ಕೂಡ ಶಾರ್ಟಾಗಿ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ನೀವು ಕೂಡ ಇದನ್ನು ನೋಡಿ ನೀವು ಕೂಡ ಮನೆಯಲ್ಲಿ ಮಾಡ್ಕೋಬಹುದಲ್ವ. ನಾನು ಮೊದಲಿಗೆ ನೋಡಿ ಕೋಸಂಬರಿ ಮಾಡಿದ್ದೀನಿ. ಸೌತೆಕಾಯಿ, ಉದ್ದಿನಬೇಳೆ, ದಾಳಿಂಬೆ ಎಲ್ಲ ಹಾಕಿ ಕೋಸಂಬರಿ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಖಾರವನ್ನೆಲ್ಲ ಹಾಕಿದ್ದೀನಿ. ಹಾಗೆ ಬಾಳೆಕಾಯಿಯಿಂದ ಪಲ್ಯವನ್ನು ಮಾಡಿದ್ದೀನಿ. ಸ್ವಲ್ಪ ಎಳೆಯದಾದಂತಹ ಬಾಳೆಕಾಯಿಂದ ಮಾಡಿರುವಂತಹ ಪಲ್ಯ. ಹಾಗೆ ನೋಡಿ ಇದು ಕೋಕಮಿಂದ ಮಾಡಿರುವಂತಹ ರಸಮು. ಮತ್ತು ಇಲ್ಲಿ ನಾನು ಎಲವರಿಗೆ ಮತ್ತು ಶಂಖಪುಷ್ಪ ಸೊಪ್ಪಿನಿಂದ ತಂಬುಳಿಯನ್ನು ಕೂಡ ಮಾಡಿದ್ದೀನಿ. ತಂಬುಳಿ ಇವಾಗ ಬೇಸಿಗೆನಲ್ಲಿ ತಂಪಾಗಿ ಚೆನ್ನಾಗಾಗತ್ತೆ ಅಂತ. ಹಾಗೆ ಹತ್ತನ ಅಪ್ಪೆ ಹುಳಿ, ಇದು ಮಾವಿನಕಾಯಿಯಿಂದ ಮಾಡಿರುವಂಥದ್ದು. ಹಾಗೆ ನಾನಿಲ್ಲಿ ಫ್ರೂಟ್ ಸಲಾಡ್ ಮಾಡೋದಕ್ಕೆ ಅಂತ ಕಸ್ಟರ್ಡ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಣ್ಣುಗಳನ್ನೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಲಸಿನ ಬೇಳೆಯ ಪಕೋಡವನ್ನು ಕೂಡ ಮಾಡಿದ್ದೀನಿ. ನೋಡಿ, ನಾನಿಲ್ಲಿ ಮಾವಿನಕಾಯಿನ ಬೇಯಿಸಲಿಕ್ಕೆ ಇಟ್ಕೋತಾ ಇದ್ದೀನಿ. ಗಟ್ಟಿಯಾಗಿರುವಂಥ ಮಾವಿನಕಾಯಿ ಆಗಬೇಕು. ತೋತಾಪುರಿ ಆದ್ರೂ ಓಕೆ, ನಾರ್ಮಲ್ ಹುಳಿಯಾಗಿರುವಂಥ ಮಾವಿನಕಾಯಿ ಆದ್ರೂ ಓಕೆ. ಅದನ್ನು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕ್ತಾ ಇಲ್ಲ, ಹಾಗೆ ನಾನು ಸ್ಟೀಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ನೋಡಿ ಸೊಪ್ಪುಗಳನ್ನು ಮತ್ತು ಕಾಳು ಮೆಣಸು ಹಾಗೆ ಎಳ್ಳನ್ನೆಲ್ಲ ಹುರಿದಿಟ್ಕೊಂಡಿದ್ದೀನಿ. ನಾನು ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ರುಬ್ತೀನಿ. ಹಾಗೆ ಇಲ್ಲಿ ನಾನು ಕೋಕಂ ರಸಮನ್ನು ಮಾಡೋದಕ್ಕೆ ಅಂತ ಹುರಿದುಕೊಂಡಿದ್ದೀನಿ. ಇದನ್ನು ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ ಯಾವ ರೀತಿ ಮಾಡೋದು ಅಂತ. ನೋಡಿ, ಇವಾಗ ಮಾವಿನಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಸಾಫ್ಟಾಗಿ ಬೆಂದಿದೆ. ತೋತಾಪುರಿ ಮಾವಿನಕಾಯಿನೂ ಇದೆ, ನಾರ್ಮಲಾಗಿ ಹುಳಿಯಾಗಿರುವಂಥ ಮಾವಿನಕಾಯಿನೂ ಇದೆ. ಇದನ್ನು ನಾನು ಸಿಪ್ಪೆಯನ್ನು ತೆಗೆದು ಮ್ಯಾಶ್ ಮಾಡ್ಕೋತೀನಿ. ಹಾಗೆ ನಾನಿಲ್ಲಿ ಬಾಳೆಕಾಯಿಯನ್ನು ಹೆಚ್ಕೊಂಡು ಒಗ್ಗರಣೆಯನ್ನು ಮಾಡಿ ಸ್ವಲ್ಪ ನೀರನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಉಪ್ಪು, ಖಾರ, ಹುಳಿ ಎಲ್ಲವನ್ನು ಸೇರಿಸ್ಕೊಳ್ತೀನಿ. ನೋಡಿ, ಇವಾಗ ತಂಬಳಿಗೆ ನಾನು ತೆಂಗಿನಕಾಯಿ ತುರಿಯ ಜೊತೆಗೆ ನಾನು ಹುರಿದಂಥ ಮಿಶ್ರಣವನ್ನು ರುಬ್ಕೊಂಡೆ. ಹಾಗೆ ಸ್ವಲ್ಪ ಮಜ್ಜಿಗೆಯನ್ನು ಕೂಡ ಸೇರಿಸಿದೆ. ಇವಾಗ ನೋಡಿ, ರಸಂ ಕೂಡ ರೆಡಿ ಆಯಿತು. ಇವತ್ತು ನಾನಿಲ್ಲಿ ಕೋಕಂ ಹಣ್ಣಿನಿಂದ ಮಾಡಿದ್ದೀನಿ ರಸಮನ್ನು, ಅದಕ್ಕೋಸ್ಕರ ಕಲರ್ ಸ್ವಲ್ಪ ಕೆಂಪಗಾಗಿದೆ. ಇದೇ ಕಾಯಿಯಿಂದ ಮಾಡಿರುವಂಥ ರಸಮನ್ನು ನಾನು ಈಗಾಗಲೇ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ನೋಡಿ, ನಾನಿಲ್ಲಿ ಕಸ್ಟರ್ಡ್ ಮಾಡೋದಕ್ಕೆ ಅಂತ 2 ಚಮಚದಷ್ಟು ಕಸ್ಟರ್ಡ್ ಪೌಡರನ್ನು ಹಾಲಿನಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ಕಾಯಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಬೆಂದಂತಹ ಮಾವಿನಕಾಯಿಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ಅದನ್ನು ಮೊದಲು ಮಿಕ್ಸಿ ಮಾಡಿಕೊಂಡೆ. ನಂತರ ಒಂದು ಒಗ್ಗರಣೆಯನ್ನು ಮಾಡಿ ಬೆಳ್ಳುಳ್ಳಿ ಆದರೂ ಹಾಕ್ಬೋದು, ಇಂಗನ್ನಾದರೂ ಹಾಕ್ಬೋದು. ಈ ಮಾವಿನಕಾಯಿ ಪಲ್ಪನ್ನು ಕೂಡ ಹಾಕಿ ಉಪ್ಪು, ಬೆಲ್ಲ ಮತ್ತು ಖಾರಕ್ಕೆ ನಾನಿಲ್ಲಿ ಕೆಂಪು ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಇದನ್ನು ಬಿಸಿ ಮಾಡಿದ್ರೆ ಆಯಿತು. ಇದನ್ನು ಚೆನ್ನಾಗಿ ಕುದಿಸಿಟ್ಕೊಂಡ್ರೆ ಒಂದು ವಾರದ ತನಕನೂ ಇರುತ್ತೆ. ನೋಡಿ, ಇವಾಗ ಹತ್ತನ ಅಪ್ಪೆ ಹುಳಿ ಕೂಡ ರೆಡಿ ಆಯಿತು. ಹತ್ತನ ಅಪ್ಪೆ ಹುಳಿ ಆದ ನಂತರ ನಾನು ಹಲಸಿನ ಬೀಜದ ಪಕೋಡವನ್ನು ಕೂಡ ಮಾಡಿದ್ದೀನಿ. ಅದರ ರೆಸಿಪಿಯನ್ನು ಕೂಡ ನಾನು ಶೇರ್ ಮಾಡ್ತೀನಿ ಸದ್ಯದಲ್ಲೇ ನನ್ನ ಚಾನಲ್ನಲ್ಲಿ. ಅದನ್ನು ಕೂಡ ನೋಡಿಕೊಂಡು ನೀವು ಮನೆಯಲ್ಲಿ ಮಾಡ್ಕೊಳ್ಬೋದು. ತುಂಬ ರುಚಿಕರವಾಗಿರುತ್ತೆ, ಇನ್ನೋವೇಟಿವ್ ಆದಂತಹ ಪಕೋಡ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಹಲಸಿನ ಬೀಜದ ಪಕೋಡಕ್ಕೆ ನಾನಿಲ್ಲಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲವನ್ನು ಹಾಕ್ತಾ ಇದ್ದೀನಿ.
ಇದನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಕೋಡವನ್ನು ಮಾಡಿದರೆ ಆಯಿತು. ತುಂಬ ಈಸಿಯಾದಂತಹ ಪಕೋಡ ಕೂಡ ಹೌದು. ನೋಡಿ, ಎಲ್ಲ ಅಡುಗೆನೂ ರೆಡಿ ಆಯಿತು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye friends.